Hi hello, welcome to Bangalore life story ಚಾನಲ್ಗೆ. ಇವತ್ತು ಮನೆ ಹತ್ರನೇ ಗಣೇಶ ಕೂರಿಸಿದ್ದಾರೆ, ರಂಗೋಲಿ ಕಾಂಪಿಟೇಷನ್ ಕೂಡ ಇದೆ. ಆಫೀಸಿಂದ ಈಗ ತಾನೇ ಬಂದೆ. ಬಂದ ತಕ್ಷಣ ರಂಗೋಲಿ ಕಾಂಪಿಟೇಷನ್ ಅಟೆಂಡ್ ಮಾಡಿ ನೋಡಿ, ಗಣೇಶ ಹಾಕಿದ್ದು ನಾನೇ ಅಪ್ಪ. ಫುಲ್ ಎಂಡಿಂಗಲ್ಲಿ ಬಂದೆ, ಆಫೀಸ್ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಲೇಟಾಗೋಯ್ತಾ, ಎಂಡಿಂಗಲ್ಲಿ ಬಂದೆ. ಬಂದ ತಕ್ಷಣ ಗಣೇಶ ಗಣೇಶದು ಪ್ರೋಗ್ರಾಮ್ ಇತ್ತು ಮನೆ ಹತ್ರನೇ. ನಾನಂತೂ ಯಾವ ವರ್ಷನೂ ಅಟೆಂಡ್ ಮಾಡಿಲ್ಲ, ಈ ವರ್ಷ ನಿಮಗೋಸ್ಕರ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡು ಬಂದೆ. ನೋಡಿ, ಫುಲ್ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ. ಫೈನಲ್ ಬಂದು ನಾನು ಹಾಕಿದ್ದೀನಿ, ಆದರೂ ನನಗೂ ಕೂಡ ಪ್ರೈಸ್ ಬಂತಪ್ಪ. ಸೂಪರಾಗಿತ್ತು ಮಾತ್ರ ಕಾಂಪಿಟೇಷನ್. ಯಾಕೆ ಹೇಳು, ನಾನು ಬ್ಲೈಂಡಾಗಿ ಹೋಗಿದ್ದೆ, ಏನು ತೊಗೊಂಡೋಗಿರಲಿಲ್ಲ. ಅಲ್ಲೇ ಹೋಗಿ ಎಲ್ಲರ ಹತ್ರ ಸ್ವಲ್ಪ ಸ್ವಲ್ಪ ಇಸ್ಕೊಂಡು ಹಾಕ್ಬಿಟ್ಟೆ. ಅದರೆಲ್ಲ ಹಾಕಿದಾಗ ಸೆಕೆಂಡ್ ಪ್ರೈಸ್ ಬಂತು. ನೋಡಿ, ನಮ್ಮ ಪುಟ್ಟಾದ ಮುದ್ದಾದ ಗಣೇಶ ಹೆಂಗಿದ್ದಾನೆ ಅಂತ ಹೇಳಿ ಸ್ವಲ್ಪ ಅರ್ಜೆಂಟಲ್ಲಿ ಬಿಡಿಸಿದ್ದೀನಿ. ಸ್ವಲ್ಪ ಟೈಮ್ ಇದ್ದಿದ್ರೆ ಇನ್ನೂ ಮಸ್ತಾಗಿ ಬಿಡಿಸ್ತಾ ಇದ್ದೆ, ಬಟ್ ಟೈಮ್ ಇರಲಿಲ್ಲ ನನಗೆ. ನನಗೆ ಇದೆಲ್ಲ ನನ್ನ ವೀಡಿಯೋದಲ್ಲಿ ಯಾವುದ್ರಲ್ಲೂ ಟೈಮ್ ಇರಲ್ಲ, ಆದರೂ ಟೈಮ್ ಮಾಡ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಸಖತ್ತಾಗಿತ್ತು ಕಾಂಪಿಟೇಷನ್ ಮಾತ್ರ ಮಸ್ತಾಗಿ. ಮತ್ತೆ ಇದು ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ರಿಟರ್ನ್ ಬಂದ್ವಿ. ಮಕ್ಕಳದ್ದು ಗೇಮ್ಸ್ ಎಲ್ಲ ಇತ್ತು, ಸಖತ್ತಾಗಿತ್ತು ಗೇಮ್ಸು. ಆ ಮಳೆಯಲ್ಲೂ ಕೂಡ ಮಕ್ಕಳೆಲ್ಲ ಗೇಮ್ ಆಡ್ತಾಯಿದ್ರು. ನನ್ನ ಮಗ ಕೂಡ ಗೇಮಲ್ಲಿಗೆ ಹೋಗ್ತಿ ಹೋಗ್ತಾನೆ ಅಂತ ಫಸ್ಟೇ ಹೇಳಿದ್ನಲ್ವ, ಅದಕ್ಕೋಸ್ಕರ ಹೋಗೋಣ ಅಂತ ನಾವು ಮಸ್ತಾಗಿ ಫಸ್ಟ್ ಸೆಕೆಂಡ್ ವರ್ಷಕ್ಕೆ ಗೇಮ್ಸ್ ಆಡ್ತಿದ್ದಾರೆ.
ರನ್ ಮಾಡಬೇಕು.
ಕಾಂಪಿಟೇಷನ್ ಗೇಮ್ಸ್ ಆಡ್ತಿದ್ದಾರೆ, ಪ್ರೈಸಸ್ ಕೂಡ ಬಂತು. ಮಕ್ಕಳು
ಏ.
ಯಾವ ಮ್ಯೂಸಿಕ್ ಡ್ಯಾನ್ಸ್ ಮಾಡಬೇಕು ಆ ಥರ ಇತ್ತು ಗೇಮು. ಸಖತ್ತಾಗಿತ್ತು. ನೋಡಿ, ಎಲ್ಲ ಸೂಪರ್ ಇದ್ದಾರೆ. ಒಬ್ಬ ಕಾಂಪಿಟೇಷನ್ ಹೋಗಿದ್ದು ಹೋಗಿ ನಾವು ಮುಗಿಸ್ಕೊಂಡು ಬಂದ್ವಿ. ಪ್ರೈಸ್ ಕಾಂಪಿಟೇಷನ್ ಇತ್ತು, ಎಲ್ಲ ವಿನ್ನರ್ಸ್ಗೆ ಎಲ್ಲ ಅದಾದಮೇಲೆ ಏನು ಮಾಡಿದ್ರು, ಅದಾದಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇತ್ತು.
ಶೋ ರಾಮ.
ಮತ್ತು ಎಲ್ಲರೂ ಹಾಕಿದ್ದು ನನಗೆ ಗೊತ್ತಿರಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ನಲ್ವ. ನಾನು ಬಂದಿದ್ದೆ ಈವ್ನಿಂಗ್ ಬಂದೆ. ಬಂದ ತಕ್ಷಣವೇ ಕಾಂಪಿಟೇಷನ್ ಜಸ್ಟ್ ಎಂಡಿಂಗಲ್ಲಿ ಜಾಯಿನ್ ಆದೆ, ಆದ್ರೂ ಪ್ರೈಸ್ ಬಂತಪ್ಪ ನನಗೆ. ಗಣೇಶ ನೋಡಿ ಎಷ್ಟು ಮಸ್ತಾಗಿದೆ. ನಾ ಬನ್ನಿ ಗಣೇಶ ಹತ್ರ ಹೋಗಿ ಒಂದು ವೀಡಿಯೋ ಮಾಡ್ತೀನಿ. ನಮ್ಮ ಮುದ್ದಾದ ಗೌರಿ ಗಣೇಶ, ನಮ್ಮ ಗಣ ಏರಿಯಾ ಏರಿಯಾದಲ್ಲೂ ಸಖತ್ತಾಗಿ ದೊಡ್ಡ ದೊಡ್ಡದಾಗಿರೋ ಗಣೇಶ ಹಬ್ಬ. ಗಣೇಶ ಹಬ್ಬ ಮುಗ್ದೋದ್ರೂ ಆ ಮಂತ್ ಫುಲ್ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ. ಯಾವ ಏರಿಯಾಕ್ಕೆ ಹೋದ್ರೂ Ganesha Ganesha. Full traffic jam, area close, road close, ಎಲ್ಲ ಕ್ಲೋಸ್. ಈ ಗಣೇಶನ ಹಾವಳಿ ಅಂದರೆ ಹಂಗೆ ತಾನೇ ಅಲ್ವಾ?
ಬನ್ನಿ, ಇದನ್ನು ಮುಗಿಸ್ಕೊಂಡು ನೋಡಿ ಡ್ಯಾನ್ಸ್. ಇನ್ನು ಗಣೇಶನಿಗೆ ಪ್ರಿಯವಾದ ಡ್ಯಾನ್ಸ್ಗಳೆಲ್ಲ ಮಕ್ಕಳುಗಳು ಜಿಂಗ್ ಚಕ್ ಜಿಂಗ್ ಚಕ್ ಅಂತ ಆಡ್ತಾಯಿದ್ರು. ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ ನಮಗೆ, ನಾಲ್ಕು ಕಣ್ಣು ಬೇಕಾಗಿತ್ತು. ಗಣೇಶಂದೆರಡು ನಮ್ಮದೆರಡು. ಅಂತೂ ಇಂತೂ ಗಣೇಶನ ಎಲ್ಲರೂ ಸೇರಿ ಇಂಪ್ರೆಸ್ ಮಾಡಿಬಿಟ್ವಿ. ಫೈನಲಿ ಗಣೇಶನ ಬಿಡೋ ಸಮಯ ಬಂದಾಯಿತು. ಇನ್ನು ತುಂಬ ಟೈಮ್ ಆಯಿತು ನಾವು ಬಂದುಬಿಟ್ಟು ಅಟೆಂಡ್ ಮಾಡಿ ಇನ್ನು ಮನೆಗೆ ಹೋಗಬೇಕು, ಬೆಳಗ್ಗೆ ಕೆಲಸ ಇದೆ. ಮತ್ತೆ ಇನ್ನೊಂದು ರೌಂಡ್ ಹೋಗೋಣ ಸ್ಟೇಜ್ ಹತ್ರ ಅಂತ ಹೋದರೆ ಫೋಟೋ ಶೂಟ್ ನಡೀತಾ ಇತ್ತು. ಸೂಪರಾಗಿ ಇಬ್ಬರು ಮಕ್ಕಳು ನೋಡಿ ಸ್ಟೇಜಲ್ಲಿ ಎಷ್ಟು ಚೆನ್ನಾಗಿ ಗಣೇಶನ ಮುಂದೆ ಡ್ಯಾನ್ಸ್ ಮಾಡ್ತಾಯಿದ್ರು ಅಂದರೆ ಅಷ್ಟು ಚೆನ್ನಾಗಿ. ಕರಿತಿದ್ದೀನಿ, ಒಟ್ಟು ನೋಡ್ತಾನೇ ಇಲ್ಲ ಅವಳು ನಮ್ಮನ್ನು. ಆ ಥರ ಡ್ಯಾನ್ಸ್ ಮಾಡ್ತಾಳೆ ಗಣೇಶನ ಹತ್ರ ಹೋಗ್ಬಿಟ್ಟು. ಇದು ಮುಗಿಸ್ಕೊಂಡು ಎಲ್ಲರೂ ಕುತ್ಕೊಂಡು ಪ್ರಸಾದ ತೊಗೊಂಡು ಬಂದು ತಿನ್ಕೊಂಡು ನೋಡಿ ಎಲ್ಲರೂ ಪ್ರಸಾದ, ನಾವು ಕೂಡ ಪ್ರಸಾದ ಕ್ಯೂ ನಿಂತ್ಕೊಂಡು ಪ್ರಸಾದ ತಿನ್ಕೊಂಡು ಇನ್ನು ಮನೆಗೆ ಹೋದ್ವಿ. ನೋಡಿದ್ರಾ ಇವರು ನಾನು ಆ ಕಡೆ ಟರ್ನ್ ಆದರೆ ಅವರಿಬ್ಬರು ಡ್ಯಾನ್ಸ್ ಮಾಡೋರು, ಆ ಕಡೆ ಟರ್ನ್ ಆದರೆ ಡ್ಯಾನ್ಸ್ ಮಾಡೋರು. ಇಬ್ಬರು ಸೇಮ್ ಟು ಸೇಮ್ ಇದ್ದರು, ತುಂಬ ಚೆನ್ನಾಗಿತ್ತು. ಈ ವರ್ಷ ನೀವು ಎಷ್ಟು ಗಣೇಶ ನೋಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಈ ಗಣೇಶ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like, share, comment, subscribe. Ganesha ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಮತ್ತೆ ಇಲ್ಲಿಂದ ನೆಕ್ಸ್ಟು ಇನ್ನೊಂದು ಗಣೇಶ ಇದೆ ಮನೆ ಪಕ್ಕದಲ್ಲೇ ಅಂತ ಹೇಳಿ ನನ್ನ ಮಕ್ಕಳು ಹೇಳಿದ್ರು. ಮತ್ತೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಸಖತ್ ದೊಡ್ಡ ಗಣೇಶ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಸ್ಟೆಪ್ಪಿಗೆ ನೋಡಿ ಎಲ್ಲ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ರು, ಆ ಮ್ಯೂಸಿಕ್ಕಿಗೇನೆ ಮೈಯೆಲ್ಲ ವೈಬ್ರೇಟ್ ಆಗೋದು, ಅಷ್ಟು ಸೂಪರಾಗಿತ್ತು ಗಣೇಶನ ಡ್ಯಾನ್ಸು. ಗಣೇಶ ಮುಂದೆ ಎಲ್ಲ ನೋಡು ಸಖತ್ತಾಗಿ, ಅಂದರೆ ಅವ್ರು ಸ್ಟೆಪ್ ಎಷ್ಟಿದ್ರಿಂದ ಕಲ್ತಿದ್ರೋ ಗೊತ್ತಿಲ್ಲ, ಒಂದೇ ಥರ ಸ್ಟೆಪ್ಪು ಸೂಪರಾಗಿತ್ತು. ಹೆವಿ ಟಯರ್ಡ್ ಆಗಿಬಿಟ್ಟಿರ್ತಾರಲ್ವ. Like, share, comment, subscribe. Bye, thank you so much.